ಸಂದರ್ಭದಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಂಪತ್ತು ದೊಡ್ಡ ಮಟ್ಟದಲ್ಲಿ ಕಂಡು ಬರುತ್ತೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯದಾದ್ಯಂತ ಒಂದಿಷ್ಟು ಕಡೆ ಅಧಿಕಾರಿಗಳು, ಅಂದ್ರೆ ಸುಮಾರು 8 ಅಧಿಕಾರಿಗಳನ್ನ ಲೋಕ ರೇಡ್ ಮಾಡುತ್ತೆ. ಆ ಮಾಡಿದಂತ ಸಂದರ್ಭದಲ್ಲಿ, ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಒಂದಿಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನೇರ ಸಂಪರ್ಕದಲ್ಲಿ ರಿಪೋರ್ಟರ್ ಅರುಣ್ ಇದ್ದಾರೆ. ಅರುಣ್, ಈಗ ಒಂದೊಂದು ವಿಚಾರಗಳು ಕೂಡ ಅಧಿಕಾರಿಗಳು, 8 ಅಧಿಕಾರಿಗಳು ಈಗ ತಗ್ಲಾಕೊಂಡಿದ್ದಾರೆ. ಅವರ ಒಂದು ಅಕ್ರಮ ಆಸ್ತಿಗಳನ್ನ ಈಗ ಬೆಳಕಿಗೆ ತಂದಿದ್ದಾರೆ ಲೋಕಾಯುಕ್ತ ಟೀಮ್. ಸೊ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಅರುಣ್.
ಖಂಡಿತವಾಗ್ಲೂ ಪ್ರಮೋದ್, ಏನು ನಿನ್ನೆ 8 ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ರಾಜ್ಯದ ವಿವಿಧ ಕಡೆ ಅಂದರೆ ಶಿವಮೊಗ್ಗ ಇರ್ಬೋದು, ಮತ್ತು ಆನೇಕಲ್ಲು, ಬೆಂಗಳೂರು, ಮತ್ತು ಈ ರೀತಿ ಪ್ರಮುಖವಾಗಿ 8 ನಗರಗಳಲ್ಲಿ ಅಂದರೆ 8 ಅಧಿಕಾರಿಗಳ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರಿನ ಗೋವಿಂದರಾಜ ನಗರದಲ್ಲಿರುವಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಯಾರಿದ್ದಾರೆ, ಸೊ ಅವರ ಬಳಿ ಅತಿ ಹೆಚ್ಚು ಆಸ್ತಿ ಪಾಸ್ತಿ ಪತ್ತೆಯಾಗಿರುವಂಥದ್ದು. 8 ಅಧಿಕಾರಿಗಳ ಪೈಕಿ ಇವರ ಬಳಿನೇ ಹೆಚ್ಚು ಏನು ಆಸ್ತಿ ಪಾಸ್ತಿ ಪತ್ತೆಯಾಗಿರೋ ಚರಾಸ್ತಿ ಇರ್ಬೋದು, ಮತ್ತು ಚಿರಾಸ್ತಿ ಇರ್ಬೋದು, ಮತ್ತು ಅತಿ ಹೆಚ್ಚು ಕಾರುಗಳಿರ್ಬೋದು, ಮತ್ತು ಅತಿ ಹೆಚ್ಚು ಚಿನ್ನಾಭರಣ ಹೊಂದಿರುವಂಥದ್ದು ಈ ಒಂದು ಪ್ರಕಾಶ್ ಬಳಿ ಪತ್ತೆಯಾಗಿರುವಂಥದ್ದು. ನಿನ್ನೆ ಲೋಕಾಯುಕ್ತ ಅಧಿಕಾರಿಗಳು ಏನೋ ಒಂದು 8 ಅಧಿಕಾರಿಗಳ ಮೇಲೆ ದಾಳಿಯನ್ನು ಮಾಡಿದ್ದು. ದಾಳಿ ಮೇಲೆ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಇವರ ಬಳಿನೇ ಅತಿ ಹೆಚ್ಚು ಏನೋ ವಸ್ತುಗಳು ಪತ್ತೆಯಾಗಿರುವಂಥದ್ದು ಪ್ರಮೋದ್. ಜೊತೆಗೆ ಏನಂದರೆ ಈ ಹಿಂದೆ ಏನು ಲೋಕಾಯುಕ್ತ ಭ್ರಷ್ಟಾಚಾರ ಹಗರಣ ಏನು ಹೊರಗೆ ಬಂದಂಥ ಸಂದರ್ಭದಲ್ಲಿ ಈ ಯಾರು ಪ್ರಕಾಶ್ ಯಾರು ಎಕ್ಸಿಕ್ಯೂಟಿವ್ ಯಾರಿದ್ದಾರೆ, ಸೊ ಇವರು ಸಹ ಏನು ಈಗಾಗಲೇ ಬಂಧಿತರಾಗಿ ಬಿಡುಗಡೆ ಆಗಿರುವಂಥ ನಿಂಗಪ್ಪ ಯಾರಿದ್ದಾರೆ, ಏನು ಈತ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ರು. ಸೊ ಈತನ ಜೊತೆಗೂ ಸಹ ಡೀಲ್ ಅನ್ನ ಕುದುರಿಸೋಕೆ ಕೈ ಹಾಕಿದ್ದ ಅನ್ನೋದು ಸಹ ಒಂದು ನಿನ್ನೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಬೆಳಕಿಗೆ ಬಂದಿರುವಂಥದ್ದು ಪ್ರಮೋದ್. ಜೊತೆಗೆ ಏನಂದ್ರೆ ಈ ಭ್ರಷ್ಟಾಚಾರ, ಲೋಕಾಯುಕ್ತದ ಭ್ರಷ್ಟಾಚಾರನ ಹಗರಣ ಏನು ಹೊರಗೆ ಬಂದು ಆ ಸಂದರ್ಭದಲ್ಲಿ ಏನು ರೈಡ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಏನು ಈತ ಏನು ಪ್ರಕಾಶ್ ಸಹ ಈತ ನಿಂಗಪ್ಪನಿಗೆ ಕಾಂಟ್ಯಾಕ್ಟ್ನಲ್ಲಿದ್ದ, ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಏನಿದೆ ನನ್ನ ಮೇಲೆ ಮತ್ತು ಯಾವುದೇ ರೀತಿಯಾದಂಥ ರೈಡನ್ನು ಮಾಡಬಾರ್ದು, ಮತ್ತು ಈ ಬಗ್ಗೆ ಏನಾದರೂ ಇದ್ದರೆ ಸಹ ಅದನ್ನು ನಾವು ಡೀಲ್ ಮುಖಾಂತರ ಕುದುರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನು ಮೇ 27ನೇ ತಾರೀಕು ಏನು ನಿಂಗಪ್ಪ ಏನು ಆರೋಪಿ ಏನು ಬಂಧಿತನಾಗೋಕ್ಕಿಂತ ಮುಂಚೆ ಈತನ ಜೊತೆಗೆ ಮಾತನಾಡಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ವಾಟ್ಸಪ್ ಕಾಲ್ಸ್ ಇರ್ಬೋದು, ಮತ್ತು ವಿವಿಧ ಬಗೆಯ ಏನು ಟೆಲಿಫೋನ್ ಕಾನ್ವರ್ಸೇಷನ್ ಇರ್ಬೋದು, ಸೊ ಎಲ್ಲವನ್ನೂ ಸಹ ಲೋಕಾಯುಕ್ತ ಅಧಿಕಾರಿಗಳಿಗೆ ಪತ್ತೆಯಾಗಿತ್ತು. ಲೋಕಾಯುಕ್ತ ಅಧಿಕಾರಿಗಳು ಏನು ದಾಳಿ ಮಾಡಿ ಮತ್ತು ಏನು ಭ್ರಷ್ಟಾಚಾರ ಹಗರಣ ಹೊರಗೆ ಬಂತು. ಆ ಸಂದರ್ಭದಲ್ಲಿ ಯಾರ ಬಳಿ ಈ ನಿಂಗಪ್ಪ ಮಾತನಾಡಿದ್ದಾನೆ ಮತ್ತು ಯಾರೆಲ್ಲ ಜೊತೆಗೆ ಅಧಿಕಾರಿಗಳ ಜೊತೆಗೆ ಈತ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಲೋಕಾಯುಕ್ತ ಟೀಮ್ ಏನೋ ಒಂದು ಸ್ಪೆಷಲ್ ಆಗಿ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಪ್ರಮುಖವಾಗಿ ಲೋಕಾಯುಕ್ತಗೆ ಕಂಡು ಬಂದಿತ್ತು ಬೆಂಗಳೂರಿನ ಗೋವಿಂದರಾಜ ನಗರದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ಪ್ರಕಾಶ್ ಯಾರಿದ್ದಾರೆ, ಸೊ ಇವರು ಸಹ ನಿಂಗಪ್ಪಗೆ ಫೋನ್ ಅನ್ನ ಮಾಡಿಬಿಟ್ಟು ಆತನ ಕೆಲಸ ಮಾಡ್ತಾ ಇದ್ದಂತಹ ಒಂದು ಡಿಪಾರ್ಟ್ಮೆಂಟ್ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದ ನಿಂಗಪ್ಪ. ಸೊ ಹಾಗಾಗಿನೇ ಆತನ ಬಳಿ ರೇಡ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆತನ ಜೊತೆಗೆ ಡೀಲನ್ನು ಸಹ ಕುದುರಿಸ್ಕೊಂಡಿದ್ದ. ಸೊ ಹಾಗಾಗಿ ಈತನ ಬಳಿಯೂ ಸಹ ಒಂದು ಹೆಚ್ಚು ಅಕ್ರಮ ಆಸ್ತಿ ಸಂಪಾದನೆ ಇರೋದು ಲೋಕಾಯುಕ್ತ ಟೀಮ್ಗೆ ಕಂಡು ಬಂದಿರೋದು. ಸೊ ಹಾಗಾಗಿನೇ ನಿನ್ನೆ ಏನು 8 ಲೋಕಾಯುಕ್ತ ಟೀಮ್ ಅವರು ದಾಳಿಯನ್ನ ಮಾಡಿಬಿಟ್ಟು ಇಷ್ಟು ಸುಮಾರು 5 ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿ ಪಾಸ್ತಿ ಇರ್ಬೋದು, ಮತ್ತೆ ಚಿನ್ನಾಭರಣ ಇರ್ಬೋದು, ಮತ್ತೆ ವಾಹನಗಳು, ಅತಿ ಹೆಚ್ಚು ವಾಹನಗಳನ್ನ ಈತನೇ ಹೊಂದಿರುವಂಥದ್ದು ನಿನ್ನೆ ಲೋಕಾಯುಕ್ತ ಟೀಮ್ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಗೊತ್ತಾಗಿರುವಂಥ. ಅದರಂತೆ ಶಿವಮೊಗ್ಗ ಇರ್ಬೋದು ಮತ್ತು ಆನೇಕಲ್ ಇರ್ಬೋದು ಮತ್ತು ಬೇರೆ ಬೇರೆ ಕಡೆ ಏನು ಅಧಿಕಾರಿಗಳ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ಮಾಡಿರುವಂಥದ್ದು. ಸೊ ಅವರ ಬಳಿನೂ ಅಕ್ರಮ ಆಸ್ತಿ ಸಂಪಾದನೆ ಮಾಡಿರುವಂಥದ್ದು. ಅಂದರೆ ಸರ್ ಅವರ ಸೋರ್ಸ್ ಏನಿರುತ್ತೆ, ಲೋಕಾಯುಕ್ತ ಸೋರ್ಸ್ ಏನಿರುತ್ತೆ, ಸೊ ಅದಕ್ಕಿಂತ ಅದನ್ನು ಮಾಹಿತಿಯನ್ನು ಸಂಗ್ರಹ ಮಾಡಿರ್ತಾರೆ. ಸುಮಾರು 6 ತಿಂಗಳಿರ್ಬೋದು ಮತ್ತು 1 ವರ್ಷದಿಂದ ಏನು ಇಂತಹ ಅಧಿಕಾರಿಗಳು ಯಾರ್ಯಾರು ಇರ್ತಾರೆ ಅದು ಅವರ ಬಗ್ಗೆ, ಅವರ ಸೋರ್ಸ್ ಆಫ್ ಇನ್ಕಮ್ ಬಗ್ಗೆ ಕಣ್ಣಿಟ್ಟಿರ್ತಾರೆ ಮತ್ತು ಅದನ್ನು ಪರಿಶೀಲನೆ ಮಾಡಿರ್ತಾರೆ ಆ ಪ್ರಮೋದ್. ಸೊ ಆ ಒಂದು ಸಂದರ್ಭದಲ್ಲಿ ಇವರ ಆಸ್ತಿ ಮತ್ತು ಇವರ ಸೇರಿದಂತಹ ಸರ್ಕಾರಿ ಕಚೇರಿಗೆ ಕೆಲಸಕ್ಕೆ ಸೇರಿದಂಥ ದಿನಾಂಕ ಏನಿರುತ್ತೆ ಮತ್ತು ಅಲ್ಲಿಂದ ಇಲ್ಲಿವರೆಗೂ ಸಹ ಅವರು ಎಷ್ಟು ಸರ್ವಿಸನ್ನು ಮಾಡಿದ್ದಾರೆ ಮತ್ತು ಆ ಸರ್ವಿಸ್ ಮಾಡಿದ್ದಕ್ಕೆ ಮಸ್ಟ್ ಅವರಿಗೆ ಎಷ್ಟು ಸ್ಯಾಲ್ರಿ ಬಂದಿದೆ, ಸೊ ಆ ಒಂದು ಸ್ಯಾಲ್ರಿಗೆ ಇಷ್ಟು ಅವರು ಆಸ್ತಿಯನ್ನು ಸಂಪಾದನೆ ಮಾಡೋಕ್ಕೆ ಆಗುತ್ತಾ ಏನು ಅನ್ನೋದನ್ನು ಮಾಹಿತಿಯನ್ನು ಇಟ್ಕೊಂಡು ದಾಳಿಯನ್ನು ಮಾಡಿ ಸದ್ಯಕ್ಕೆ ಏನು ಪರಿಶೀಲನೆ ಮುಂದುವರಿಸಿರುವಂಥದ್ದು ಪ್ರಮೋದ್.
ನಿಮ್ಮೆಲ್ಲ ಮಾಹಿತಿಗಾಗಿ ಅರುಣ್.